ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೊದಲು ನಿಮಗೆ ಮನೇಲೇ ಕೂತು ಹಣ ಸಂಪಾದನೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾನು ಸಣ್ಣ ಆಗಬೇಕಾದ್ರೆ ಮಧ್ಯಾಹ್ನ ನಾನು ಊಟ ಲೆಸ್ ಮಾಡ್ತೀನಿ. ಆ ಊಟದ ಬದಲು ನಾನು ಏನೇನು ತಿಂತೀನಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು 70 kg ಇದ್ದೆ, ಇವಾಗ ನಾನು 65 ಆಗಿದ್ದೀನಿ. 15 ದಿನದಿಂದ ನಾನು ಒಂದು ಡ್ರಿಂಕ್ಸ್ ತೋರಿಸಿದ್ದೆ ನಿಮಗೆ, ಆ ಡ್ರಿಂಕ್ಸ್ ಕುಡಿತಾ ಇದ್ದೀನಿ ಖಾಲಿ ಹೊಟ್ಟೆಗೆ. ಆನಂತರ ನಾನು 9 ಗಂಟೆಗೆ ತಿಂಡಿ ತಿಂತೀನಿ. ಆನಂತರ ಮಧ್ಯಾಹ್ನ ಊಟ ಮಾಡಲ್ಲ ನಾನು. ಬೇರೆ ಅದ್ರ ಬದಲು ಊಟದ ಬದಲು ಬೇರೆ ಥರ ಫುಡ್ನ ನಾನು ತಿಂತೀನಿ. ಅದು ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರಾದರೂ ನೀನು ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಳ್ಳಿ ಪ್ರತಿಭೆನ ಬೆಳೆಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಯಾವ ಥರ ಡ್ರಿಂಕ್ಸ್ ಹೇಳಿದಂದರೆ ಸೋಂಪು ಕಾಳು, ಜೀರಿಗೆ, ಚಕ್ಕೆ ಮತ್ತು ಓಂಕಾಳು, ಮೆಂತ್ಯ, ಇದು ಐದನ್ನು ಫ್ರೈ ಮಾಡಿಬಿಟ್ಟು ಚೆನ್ನಾಗಿ ಹುರಿದ್ಬಿಟ್ಟು ಪುಡಿ ಮಾಡಿಕೊಂಡು ಅದನ್ನು ಡೈಲಿ ಮಾರ್ನಿಂಗ್ ಸ್ವಲ್ಪ ಬೆಚ್ಚಗಿರೋ, ಅಂದರೆ ಸ್ವಲ್ಪ ಬಿಸಿ ಬೆಚ್ಚಗಿರಬಾರ್ದು, ಅತಿ ಸುಳ್ಳುಬಾರ್ದು, ಬೆಚ್ಚಗಿರೋ ನೀರೊಳಗಡೆ ಹಾಕ್ಬಿಟ್ಟು ಒಂದು ಸ್ಪೂನ್ ಜೇನುತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕುಡೀರಿ ಅಂತ ನಾನು ಹೇಳಿದ್ದೆ. ಈ ಥರ ಒಂದು ತಿಂಗಳು ನೀವು ಮಾಡ್ಕೊಂಡು ಬಂದರೆ ಒಂದು ತಿಂಗಳಿಗೆ ನೀವು 8ರಿಂದ 10 kg ನಿಮ್ಮ ಬಾಡಿ ವೇರಿಯೇಷನ್ ಯಾವ ಥರ ಇದೆ ಅದ್ರ ಮೇಲೆ 8ರಿಂದ 10 kg ಖಂಡಿತವಾಗ್ಲೂ ಕಡಿಮೆ ಆಗ್ತೀರಾ. ಯಾಕೆಂದರೆ ನಾನು ಇವಾಗ 70 ಇದೆ, ಇವಾಗ 65 kg ಆಗಿದ್ದೀನಿ, ಸಣ್ಣ ಆಗಿದ್ದೀನಿ. ನಾನೇ ನಿನ್ನೆ ಕೂಡ ನಾನು ಅದಕ್ಕೋಸ್ಕರನೇ ಚೆಕ್ ಮಾಡಿದೆ ಈ ವಿಡಿಯೋ ಮಾಡೋಣ ಅಂತ. ನೀವು ಕೂಡ ಹೆವಿ ದಪ್ಪ ಇತ್ತು ಅಂದರೆ ನನಗೆ ಯಾವುದೇ ರೀತಿ ಡಯೆಟ್ ಮಾಡೋಕ್ಕಾಗಲ್ಲ, ಮತ್ತು ವರ್ಕೌಟ್ ಮಾಡೋಕ್ಕಾಗಲ್ಲ, ವ್ಯಾಯಾಮ ಮಾಡೋಕ್ಕಾಗಲ್ಲ, ವಾಕ್ ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ, ಮನೇಲಿ ನಂಗೆ ಟೈಮ್ ಸಿಗ್ತಾಯಿಲ್ಲ ಎಲ್ಲನೂ ಮಾಡೋಕ್ಕೆ, ಮಕ್ಕಳು ಬಿಡ್ತಾಯಿಲ್ಲ ಅನ್ನೋರಾದರೆ ಈ ಥರ ಡ್ರಿಂಕ್ಸ್ ಯೂಸ್ ಮಾಡಿ ನೀವು ಕೂಡ ಮನೇಲೇ ಇದ್ಕೊ ಸಣ್ಣ ಆಗ್ತೀರಾ ಅಂತ ಹೇಳ್ತೀನಿ. ಸಣ್ಣ ಆಗಬೇಕು ಅನ್ನೋರು ಖಂಡಿತ ಟ್ರೈ ಮಾಡಿ. ಈ ರೆಮಿಡಿ ಕುಡಿದ್ರೆ ನೀವು ಖಂಡಿತ ಸಣ್ಣ ಆಗ್ತೀರಾ. ಹಾಗೆ ನಾನು ಮಧ್ಯಾಹ್ನ ಬೆಳಗ್ಗೆ ತಿಂಡಿ ತಿಂತೀನಿ, ಮಧ್ಯಾಹ್ನ ಊಟ ಮಾಡಲ್ಲ, ಅದ್ರ ಬದಲು ಬೇರೆ ತಿಂಡಿ ತಿಂತೀನಿ ಅಂತ ಹೇಳಿದೆ. ಅದು ಯಾವುದು ಅಂತಂದರೆ ನೀವು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಸೌತೆಕಾಯಿ, ಈರುಳ್ಳಿ ಮತ್ತು ಉಪ್ಪಿನ ಪುಡಿ, ಖಾರದ ಪುಡಿ, ಲೆಮನ್ನು, ನಂತರ ಬಂದು ಕ್ಯಾರೆಟು, ಇದಿಷ್ಟನ್ನೂ ಕೂಡ ನಾನು ಇದು ಮಾಡಿಬಿಟ್ಟು, ಅಂದರೆ ಈರುಳ್ಳಿ ಸ್ಲೈಸ್, ಸಾರಿ, ಇದನ್ನು ಸೌತೆಕಾಯಿನ ಸ್ಲೈಸ್ ಥರ ಕಟ್ ಮಾಡಿ ಉದ್ದುದ್ದ ಕಟ್ ಮಾಡಿ ಅದ್ರ ಮೇಲೆ ಉಪ್ಪಿನ ಪುಡಿ ಮತ್ತು ಖಾರದ ಪುಡಿ ಹಾಕಿ, ಆನಂತರ ಕ್ಯಾರೆಟ್ ಹಾಕಿ, ಆನಂತರ ಬಂದು ಇದಕ್ಕೆ ನಾನು ಈರುಳ್ಳಿ ಹಾಕಿ, ಆನಂತರ ಪುರಿ ಹಾಕಿ, ಲಾಸ್ಟಲ್ಲಿ ಲೆಮನ್ ಹಿಂಡು ನಾನು ಮಧ್ಯಾಹ್ನ ತಿಂತೀನಿ. ನಾನು ಈ ಥರ ನೀವು ಡೈಲಿ ಮಧ್ಯಾಹ್ನ ತಿನ್ನಿ, ಇದನ್ನಾದ್ರು ತಿನ್ಬೋದು, ಇಲ್ಲಾಂದರೆ ಬೇರೆ ಥರ ಹಸಿ ತರಕಾರಿಗಳು ಇರ್ತಾವಲ್ಲ ಅದನ್ನು ಬೇಕಾದ್ರೂ ತಿನ್ಬೋದು. ಊಟ ಮಾತ್ರ, ಅನ್ನ ಮಾತ್ರ ತಿನ್ನೋಂಗಿಲ್ಲ. ಯಾವಾಗಲೂ ಡಯೆಟ್ ಮಾಡೋರು ಏನು ಮಾಡಬೇಕು ಅಂದರೆ ರೈಸ್ ಐಟಮ್ ಕಡಿಮೆ ಮಾಡಬೇಕು. ರೈಸ್ ಐಟಮ್ ಬಿಟ್ಟು ಬೇರೆ ಏನಾದರೂ ಚಪಾತಿ ತಿನ್ನಿ, ಮುದ್ದೆ ತಿನ್ನಿ, ಇಲ್ಲಾಂದರೆ ಉಪ್ಪಿಟ್ಟು ತಿನ್ನಿ, ಅವಲಕ್ಕಿ ಉಪ್ಪಿಟ್ಟು ತಿನ್ನಿ. ಈ ಥರ ನೀವು ರೈಸ್ ಐಟಮ್ ಬಿಟ್ಟು ಬೇರೆ ಥರ ಐಟಮ್ಗಳನ್ನ ತಿಂತಾ ಇರಬೇಕು. ನಾನಿವಾಗ ರೈಸ್ ಐಟಮ್ ಜಾಸ್ತಿ ತಿನ್ನೋಕ್ಕೋಗಲ್ಲ, ಎಲ್ಲೋ ಒಂದೊಂದು ಟೈಮ್ ಸಂಜೆ ಟೈಮ್ ತಿಂತೀನಿ ಅಷ್ಟೇ. ನಾನು ಮಧ್ಯಾಹ್ನ ಮಾತ್ರ ಊಟನೇ ಮಾಡಲ್ಲ. ಈ ಥರ ಏನಾದರೂ ರೆಮಿಡಿ ಮಾಡ್ಕೊಂಡು ಮಾಡ್ಕೊಂಡು ತಿಂತಾ ಇರ್ತೀನಿ ನಾನು ಯಾವಾಗ್ಲೂ. ಇದೊಂದೇ ಎಲ್ಲ ಸೌತೆಕಾಯಿ ಒಂದೆಲ್ಲ ಟೊಮೊಟೊ ತಿಂತೀನಿ. ಟೊಮೊಟೊಗೂ ಇದೇ ಥರ ಈರುಳ್ಳಿ, ಉಪ್ಪಿನ ಪುಡಿ, ಖಾರದ ಪುಡಿ ಇದೆಲ್ಲ ಹಾಕಿ ಕೂಡ ನಾನು ಕ್ಯಾರೆಟ್ ಎಲ್ಲನೂ ಹಾಕಿ ಕೂಡ ನಾನು ಮಧ್ಯಾಹ್ನ ತಿಂತಾಯಿರ್ತೀನಿ. ತಿಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ನಿಮಗೆ ಹೆಲ್ದಿಯಾಗೂ ಇರುತ್ತೆ. ಇದರಲ್ಲಿ ನಿಮಗೆ vitamin A, vitamin B, vitamin C ಈ ಥರ ಕ್ಯಾಲ್ಸಿಯಂ ಅಂಶ ಹೋಗೋದ್ರಿಂದ ನಿಮಗೆ ಸೌತೆಕಾಯಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಹೋಗ್ಲಾಡ್ಸುತ್ತೆ ನಿಮಗೆ. ಅದಕ್ಕೋಸ್ಕರ ಸೌತೆಕಾಯಿ ಸ್ವಲ್ಪ ಹಂಗೆ ತಿನ್ನೋಕ್ಕಲ್ಲ ಅಂದ್ಬಿಟ್ಟು ಈ ಥರ ರೆಮಿಡಿ ಮಾಡ್ಕೊಂಡು ಮಾಡ್ಕೊಂಡು ನಾನು ಮಧ್ಯಾಹ್ನ ಟೈಮು ತಿಂತೀನಿ. ಯಾಕೆಂದರೆ ತುಂಬ ಗ್ಯಾಸ್ಟ್ರಿಕ್ ಇರೋದ್ರಿಂದ ದಪ್ಪ ಕೂಡ ಆಗ್ತಾರೆ. ಅಂದರೆ ಕರೆಕ್ಟಾಗಿ ಬೆಳಗ್ಗೆ ತಿಂಡಿ ತಿನ್ನದೇ ಇರ್ಬೋದು, ಮಧ್ಯಾಹ್ನ ಊಟ ಮಾಡದೇ ಇರ್ಬೋದು, ಸಾಯಂಕಾಲ ಕರೆಕ್ಟ್ ಟೈಮ್ಗೆ ಊಟ ಮಾಡದೇ ಇರ್ಬೋದು. ಈ ಥರ ಮಾಡೋದ್ರಿಂದ ನೀವು ಲೆಸ್ ಅಂದರೆ ಕರೆಕ್ಟ್ ಟೈಮ್ಗೆ ತಿಂಡಿ ತಿನ್ನಲಿಲ್ಲ ಅಂತಂದರೆ, ಊಟ ಮಾಡಲಿಲ್ಲ ಅಂತಂದರೆ ದಪ್ಪ ಕೂಡ ಆಗ್ತಾರೆ. ನಾನು ಕೂಡ ಅದೇ ಥರ ಟೈಮ್ ಟೈಮ್ ಊಟ ಮಾಡದೆ ಕೆಲಸ ಕೆಲಸ ಕೆಲಸ, ಬಟ್ಟೆ ಹೊಲಿಯೋದು ಬಟ್ಟೆ ಹೊಲಿಯೋದು ಅಂದ್ಕೊಂಡು ಇವತ್ತು ಇಷ್ಟೊತ್ತಾದ್ರು ತಿಂಡಿ ತಿಂದಿಲ್ಲ, 3:15 ಆಗಿರೋ ತಿಂಡಿ ತಿಂದಿಲ್ಲ ನಾನು. ಇವಾಗ ಇದನ್ನು ರೆಡಿ ಮಾಡಿಕೊಂಡೆ ಬಟ್ಟೆ ಹೊಲಿತಾ ಇದ್ದೆ. ಬೆಳಗ್ಗೆಯಿಂದ ನಾನು 4 ಬ್ಲೌಸ್ ಹೊಲ್ದಿದ್ದೀನಿ. ಯಾಕಂದರೆ ತುಂಬ ಬ್ಲೌಸ್ ಇದೆ, ಈಗ ಹಬ್ಬದ ಸೀಸನಲ್ಲ, ಮದುವೆ ಸೀಸನ್ ಅಲ್ವಾ, ಅದರಿಂದ ತುಂಬ ಬ್ಲೌಸ್ಗಳು ಬಂದಿದೆ. ಅದರಿಂದ ನಾನು ಬ್ಲೌಸ್ಗಳು ಜಾಸ್ತಿ ಇರೋದ್ರಿಂದ ಬ್ಲೌಸ್ ಹೊಲಿತಾ ಇದ್ದೆ. ಇವಾಗ ನಾನು ಬ್ಲೌಸ್ ಕೊಟ್ಟು ಕಳಿಸ್ಬಿಟ್ಟು ಹೊಲಿದು ಸ್ವಲ್ಪ ಫ್ರೀ ಆಯಿತು. ಆಮೇಲೆ ಹೊಲಿಯೋದು ಒಂದು 10 ಮಿನಿಟ್ಸ್ ಬ್ರೇಕ್ ತೊಗೊಂಡು ಅಂತ ಹೇಳ್ಬಿಟ್ಟು ಇವಾಗ ರೆಮಿಡಿ ಮಾಡಿಕೊಂಡು ತಿನ್ನೋಣ ಅಂತ ಇವಾಗ ತೊಗೊಂಬಂದಿದ್ದೀನಿ. ನೋಡಿ, ಈ ಥರ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಕಡಲೆಪುರಿ ಹಾಕ್ಕೊಂಡ್ರೆ ಹಾಕೋಬೋದು, ಕಡಲೆಪುರಿ ಗ್ಯಾಸ್ಟ್ರಿಕ್ ಅಂತಾರೆ, ನೀವು ಹಾಕ್ಕೊಂಡ್ರೆ ಹಾಕೋಬೋದು, ಹಾಕೊಳ್ದೇ ಇದ್ರೆ ಇಲ್ಲ. ನಾನು ಕಡಲೆಪುರಿ ಯೂಸ್ ಮಾಡಿದ್ದೀನಿ, ಅಂದರೆ ಟೇಸ್ಟಿಯಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಅವಾಗವಾಗ ಕಡಲೆಪುರಿ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾ ಇರ್ತೀನಿ. ನೀವು ಕೂಡ ಈ ಥರ ತಿನ್ಬೋದು, ಬಟ್ ರೈಸ್ ಐಟಮ್ ಮಾತ್ರ ಕಡಿಮೆ ಮಾಡಿ. ಆದರೆ ಅಂದರೆ ನಾನು ಹೇಳಿದ್ದೀನಿ ರೆಮಿಡಿ ಕುಡಿತೀರಲ್ಲ ಮಾರ್ನಿಂಗ್, ಅರ್ಲಿ ಮಾರ್ನಿಂಗು, ಅದ್ರ ಜೊತೆ ನೀವು ವ್ಯಾಯಾಮ ಕೂಡ ಮಾಡಿ, ಏನೂ ಆಗಲ್ಲ. ಹಾಗೆ ವ್ಯಾಯಾಮ ಮಾಡಿ, ಅದು ಬೇಗ ಸಣ್ಣ ಆಗ್ತೀರ. 10 kg ಕಡಿಮೆ ಆಗೋರು 12 kg, 13 kg ಆ ಥರ ಆಗ್ತೀರ. ವರ್ಕೌಟ್ ಮಾಡಿ, ವಾಕ್ ಮಾಡಿ, ವ್ಯಾಯಾಮ, ನಿಮ್ಗೆ ಏನಾಗುತ್ತೆ ಯೋಗ ಮಾಡಿ, ಈ ಥರ ವರ್ಕೌಟ್ ಕೂಡ ಮಾಡ್ಬೋದು. ಡಯೆಟ್ ಅಂತಂದರೆ ಡಯೆಟ್ ನಿಮ್ಮ ಇಷ್ಟ ಅಂದರೆ ಜಂಕ್ ಫುಡ್ ಸ್ವಲ್ಪ ಕಡಿಮೆ ಮಾಡಿ. ಅಂದರೆ ಗೋಬಿ, ಪಾನಿಪುರಿ, ಚಿರ್ಮುರಿ, ಮಸಾಲೆ ಪುರಿ, ಈ ಥರ ಜಂಕ್ ಫುಡ್, ಪಿಜ್ಜಾ, ಬರ್ಗರ್, ಈ ಥರ ಜಂಕ್ ಫುಡ್ಗಳಿರ್ತಾವಲ್ಲ, ಇವೆಲ್ಲನೂ ಸ್ವಲ್ಪ ಅವಾಯ್ಡ್ ಮಾಡಿ. ಅವಾಯ್ಡ್ ಮಾಡಿದ್ರೆ ನೀವು ಖಂಡಿತವಾಗ್ಲೂ ನೀವು ತುಂಬ ದಪ್ಪ ಇತ್ತು ಅಂದರೂ ಕೂಡ ಸಣ್ಣ ಆಗ್ತೀರ. ನೀವು 10 kg ಆಗಬೇಕು ಅಂದರೆ 10 kg, 20 kg ಅಂದರೆ 20 kg. ಅಂದರೆ ಅಯ್ಯೋ ಒಂದು 2-3 ದಿನ ಯೂಸ್ ಮಾಡಿಬಿಟ್ಟು ಅಯ್ಯೋ ನಾನು ಸಣ್ಣನೇ ಆಗಲಿಲ್ಲ, ಬರೀ 1 kg ಆದೆ ಅಷ್ಟೇ, ಅಂದರೆ ಒಂದು ವಾರಕ್ಕೆ 1 kg ಆದದ್ದು, 15 ದಿನಕ್ಕೆ 1 kg ಆದದ್ದು ಅಂತ ಇದು ಮಾಡೋಕೆ ಹೋಗಬೇಡಿ. ಯಾಕಂದರೆ ಭಾರಿ ವೇರಿಯೇಷನ್ ಇರುತ್ತೆ. ಅದ್ರ ಮೇಲೆ ನಿಮಗೆ ಸಣ್ಣ ಆಗ್ತಾ ಕಡಿಮೆ ಆಗ್ತಾ ಆಗ್ತಾ ತೂಕ ಇಳಿಸ್ಕೊತಾ ಇಳಿಸ್ಕೊತಾ ಹೋಗ್ತೀರ. ಅದರಿಂದ ಸ್ವಲ್ಪ ನೀವು ನೆಗ್ಲೆಕ್ಟ್ ಮಾಡಬೇಡಿ. 2 ತಿಂಗಳಾದರೂ ಆಗಲಿ, 3 ತಿಂಗಳಾದರೂ ಆಗಲಿ, 4 ತಿಂಗಳಾದರೂ ಆಗಲಿ, ನೀವು ಕರೆಕ್ಟಾಗಿ ನೀವು ಈ ಥರ ಕುಡಿತಾ ಡ್ರಿಂಕ್ಸ್ ಕುಡಿ, ಆನಂತರ ಈ ಥರ ಇದು ತಿನ್ನಿ. ರೆಮಿಡಿ ಮಾಡಿದ್ದೀನಲ್ಲ ಆ ಥರ ತಿನ್ಬಿಟ್ಟು ಟೊಮೊಟೊ ತಿನ್ನಿ. ಟೊಮೊಟೊ ಆಸಿಡ್ ಅಂಶ ಇರೋದ್ರಿಂದ ಟೊಮೊಟೊದಲ್ಲಿ ನಿಮಗೆ ಬೊಜ್ಜನ್ನ ಕರಗಿಸುತ್ತೆ. ಯಾಕಂದರೆ ಕೈಯಲ್ಲಿ, ಕಾಲಲ್ಲಿ, ಹೊಟ್ಟೆಲೆಲ್ಲ ಬೊಜ್ಜಿರ್ಬೋದು, ಇದನ್ನೆಲ್ಲ ಕೂಡ ನಿಮಗೆ ಬೊಜ್ಜನ್ನ ಕರಗಿಸುತ್ತೆ ಅಂತ ನಾನು ಹೇಳ್ತೀನಿ.
ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಳ್ಳಿ ಪ್ರತಿಭೆನ ಬೆಳೆಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಏನಾದರೂ ನಿಮಗೆ ಯಾವ್ದಾದ್ರು ಬಗ್ಗೆ ವೀಡಿಯೋ ಬೇಕಾದರೆ, ಸ್ಟಿಚಿಂಗ್ ಆಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು, ಕಟ್ಟಿಂಗ್ ಆಗಿರ್ಬೋದು, ಅಥವಾ ವರ್ಕ್ ಫ್ರಮ್ ಹೋಮ್ ಆಗಿರ್ಬೋದು, ಮತ್ತು ಡಯೆಟ್ ಫುಡ್ಗಳ ಬಗ್ಗೆ ಆಗಿರ್ಬೋದು, ಯಾವುದಾದ್ರೂ ಬಗ್ಗೆ ಒಂದು ಇನ್ಫಾರ್ಮೇಷನ್ ಬೇಕು ಅಂದರೆ ದಯವಿಟ್ಟು ಮೆಸೇಜ್ ಮಾಡಿ ಕಮೆಂಟ್ಸಾಗಿ. ನಾನು ನೋಡಿದ ಕಮೆಂಟ್ಸ್ ನೋಡಿದ ಕೂಡಲೇ ನಾನು ನಿಮ್ಗಳಿಗೆ ರೀಪ್ಲೈ ಮಾಡ್ತೀನಿ. ಯಾವುದಕ್ಕೂ ಮಿಸ್ ಮಾಡದೆ ನಿಮ್ಗೆ ಯಾವುದೇ ರೀತಿ ವೀಡಿಯೋ ಬೇಕು ಅಂದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ದಯವಿಟ್ಟು ಯಾರು ನೋಡಿ ಲೈಕ್ ಮಾಡಿ, ಹಾಗೆ ನೋಡ್ಬಿಟ್ಟು ಹೋಗಬೇಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಳ್ಳಿ ಪ್ರತಿಭೆನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.